Yellappa.
J D S ಮತ್ತು ಬಿ ಜೆ ಪಿ ಅವರಿಗೆ ಯಾವುದೇ ಒಂದು ನೈತಿಕವಾದ ಹಕ್ಕಿಲ್ಲ ಸಿದ್ದರಾಮಯ್ಯನವರನ್ನ ರಾಜೀನಾಮೆ ಕೇಳೋದು. ತಪ್ಪೇ ಮಾಡದಿರತಕ್ಕಂತಹ ಸಿದ್ದರಾಮಯ್ಯನ ತಪ್ಪು ಮಾಡಿದ್ದೀಯಾ ಅಂತ ಸಿಕ್ಕಾಕ್ಸಿ ಪಿತೂರಿ ಮಾಡಿ ಅವ್ರನ್ನ ಏನಾದರೂ ಮಾಡಿ ಅವ್ರನ್ನ ವೀಕ್ ಮಾಡಬೇಕು. ಅವರು ಏನಾದರೂ ದುರ್ಬಲ ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ನಾವು ಹಣಿಬೋದು ಅಂತ ಅನ್ನೋ ಒಂದು ಕನಸನ್ನು ಆ ಜನ ಕಾಣ್ತಾ ಇದ್ದಾರೆ. ಅದೇ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವ್ರನ್ನ ಅಲ್ಲಾಡಿಸೋದಕ್ಕೂ ಕೂಡ ಆಗಲ್ಲ. ಸಿದ್ದರಾಮಯ್ಯ ಈ ರಾಜ್ಯದ ಶಕ್ತಿ, ವ್ಯಕ್ತಿಯಲ್ಲ, ಈ ರಾಜ್ಯದ ಶಕ್ತಿ. ಆ ಈ ರಾಜ್ಯದ ಶಕ್ತಿಯ ಅವರ ಹಿಂದೆ ಈ ರಾಜ್ಯದ ಸುಮಾರು ಎಪ್ಪತ್ತು ಪರ್ಸೆಂಟಷ್ಟು ಜನ ಅವ್ರ ಹಿಂದೆ ನಾವಿದ್ದೇವೆ. ಈ ಶೋಷಿತ ಮತ್ತು ದಮನಿತ ಸಮಾಜಗಳೇನಿದಾವೆ, ಆ ದಮನಿತ ಸಮಾಜಗಳು ಅವ್ರ ಹಿಂದೆ ಇದ್ದಾರೆ. ಈ ಹಿಂದೆ ಕೂಡ ಬಹಳಷ್ಟು ಮುಖ್ಯಮಂತ್ರಿಗಳನ್ನ ಬದಲಾಯಿಸಿದಿರಿ ನೀವು. ಈ ಒಂದು ಶೋಷಿತ ಸಮುದಾಯದ ಮುಖ್ಯಮಂತ್ರಿಗಳನ್ನ ನಾವಾಗ ಜಾಗೃತರಾಗಿರ್ಲಿಲ್ಲ. ಈಗ ಈ ಒಂದು ಸಿದ್ದರಾಮಯ್ಯನ ನೀವು ಅಲ್ಲಾಡ್ಸಕ್ ಬಂದ್ರೆ ನಾವು ಜಾಗೃತರಾಗಿದ್ದೇವೆ. ನಾವು ಅವರ ಅವರ ಬೆನ್ನಿಂದೆ ನಾವು ಇದ್ದೇವೆ, ಅವರಿಗೆ ಶಕ್ತಿಯನ್ನ ನಾವು ತುಂಬ್ತೇವೆ. ಆ ಒಂದು ನೆನಪನ್ನ ನೀವು ಮಾಡ್ಕೋಬೇಕಾಗ್ತದೆ ಅಂತ ಅನ್ನೋದನ್ನ ಕೂಡ ನಾವು ಅವರಿಗೆ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೇವೆ. ಮತ್ತೆ ಇವ್ರು ರಾಜೀನಾಮೆ ಕೇಳುವಂತ ನೈತಿಕತೆ ಎಲ್ರಿ ಇದೆ? ಕುಮಾರಸ್ವಾಮಿನೇ ಕಳ್ಳ, ಕುಮಾರಸ್ವಾಮಿನೇ ಕಳ್ಳ ಅಂತ ಅಂದ್ಬಿಟ್ಟು ಅವ್ರ ಅವ್ರ ಮೇಲೆ ಆಪಾದನೆಗಳು ಬಹಳಷ್ಟು ಇದಾವೆ. ಆ ಆಪಾದನೆಗಳೆಲ್ಲ ಹೊರಗಡೆ ಬರಲಿ, ಅವ್ರನ್ನ ತನಿಖೆಗೆ ಒಳಪಡಿಸ್ಲಿ. ಆ ತನಿಖೆನ ಒಳಪಡಿಸಿದ ನಂತರ ಆಮೇಲೆ ಅವ್ರು ರಾಜೀನಾಮೆ ಕೇಳಲಿ. ಅವರು ಅವರು ನಾವೇನು ಅವ್ರ ಅಪರಾಧಿಗಳಲ್ಲ, ಅವರು ಏನು ಅಪರಾಧ ಮಾಡಿಲ್ಲ ಅಂತ ಅನ್ನೋದು ಸಾಬೀತಾದ್ರೆ ಅವ್ರು ರಾಜೀನಾಮೆ ಕೇಳಲಿ. ಅವರು ಒಬ್ಬ ಆಪಾದಿತ, ಅದನ್ನ ಅದನ್ನ ಮರಿಬಾರ್ದು ರೀ. ಬಿ ಜೆ ಪಿಯವರು ಪ್ರತಿಯೊಬ್ಬರು ಕಳ್ಳರೆ ಅಲ್ಲಿರೋರು. ಯಾರು ತಾನೇ ಸಾಚ ಇದ್ದಾರೆ? ನಾಲ್ಕು ವರ್ಷ ಅಧಿಕಾರ ನಡೆಸಿದಾಗ ಎಷ್ಟು ದುರುಪಯೋಗ ಮಾಡ್ಕೊಂಡಿದ್ದಾರೆ, ಎಷ್ಟು ಭ್ರಷ್ಟಾಚಾರಗಳು ಮಾಡಿದ್ದಾರೆ ಈ ರಾಜ್ಯದಲ್ಲಿ ಅಂತ ಅನ್ನೋದು ನಮ್ಮ ರಾಜ್ಯದ ಜನತೆಗೆ ಗೊತ್ತು. ಆ ಜನತೆಗೆ ಗೊತ್ತಿದ್ದರಿಂದನೇ ಅವೆರಡೂ ಪಕ್ಷಗಳನ್ನ ಮೂಲೆ ಗುಂಪು ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಮಾಡಿದ್ದಾರೆ.
ಸರ್, ಇವಾಗ ಇಷ್ಟು ದಿನ ಹೇಳ್ತಾ ಇದ್ರಿ.